ಹಲೋ ರೀ.
ಹಲೋ,
ಹಾಂ, ಅದು ಡಿಲೀಟ್ ಮಾಡಿದ್ರೆ?
ಯಾರಿದು?
ಹಾಂ, ನಾವಿಲ್ಲಿ ಇದರಿಂದ ಹೊಸೂರಿಂದ ರೀ, ಚಿಕ್ಕಾಂಶ್ ಹೊಸೂರಿಂದನ. ಅದು ಡಿಲೀಟ್ ಮಾಡಿದ್ರೆ?
ಯಾವುದು
ಈಗ ವಿಡಿಯೋ ಬಿಟ್ಟು ಚಿಕ್ಕಾಂಶ್ ಹೊಸೂರ್ದು ವಿಡಿಯೋ ಬಿಟ್ಟಿದ್ರಲ್ಲ, ಅದು ಡಿಲೀಟ್ ಮಾಡಿದ್ರಾ?
ಸರ್? ಇದು ಯಾರ ಹತ್ರ ಯಾರು ಮಾತಾಡೋದು, ಯಾರಂತ ಕರೆಕ್ಟಾಗಿ ಮಾತಾಡಿದ್ರೆ ಅರ್ಥ ಆಗ್ತದೆ.
ನಮ್ಮ ಜೊತೆಗೆ ಮಾತಾಡಿರಲ್ರಿ, ಈಗ ಮಾತಾಡಿದ್ರಲ್ಲ, ನಾವು ಇಲ್ಲೇ ಧರ್ಮಸ್ಥಳ ಸಂಘದವ್ರೆ.
ಯಾವುದು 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 ವಿಡಿಯೋ, ಏನು ಯಾವುದು ಎತ್ತ ಅಂತ ಹೇಳಿ ಅಲ್ವಾ?
ಯಾವ
ನೀವು ವಿಡಿಯೋ ಯಾವ ವಿಡಿಯೋ, ಯಾರು ಹಾಕಿದ್ದು, ಎಲ್ಲಿ ಹಾಕಿದ್ದು, ಎಂತ ವಿಡಿಯೋ ಅಂತ ಹೇಳಿ.
ಹಾಂ, ಅಲ್ಲ, ನೀವು ರವೀಂದ್ರ ಶೆಟ್ಟಿ ಅಲ್ರಿ?
ನಾನು ರವೀಂದ್ರ ಶೆಟ್ಟಿ. ಹೌದು.
ಹಾಂ,
ಹಾಂ,
ಅಲ್ಲ, ಈಗ 2 ನಿಮಿಷದ ಹಿಂದೆ ಫೋನ್ ಮಾಡಿದ್ವಲ್ಲ ನಾವು.
ಇಲ್ಲಿ ಕೇಳಿ,
ವಿಡಿಯೋ ಅಪ್ಲೋಡ್ ಆಗಿದೆ, 10 ನಿಮಿಷದಲ್ಲಿ ಡಿಲೀಟ್ ಆಗಬೇಕು.
ಆಯ್ತು.
ಇಲ್ಲಿ ಕೇಳಿ, ನೀವು ಕರೆಕ್ಟಾಗಿ ಮಾತಾಡಿ, ಯಾರು ಏನಂತ ಹೇಳಿ.
ಅಲ್ಲ, ಅದೇ ನೀವು ವಿಡಿಯೋ ಡಿಲೀಟ್ ಮಾಡ್ತೀರಾ ಏನು ಇಲ್ವಾ ಅಷ್ಟೇ.
ಯಾವುದು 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 ವಿಡಿಯೋ, ಎಲ್ಲಿ ಯಾರು ಹಾಕಿದ್ದು, ನೀವು ಯಾರ ಹತ್ರ ಯಾರಿಗೆ ಕಾಲ್ ಮಾಡಿದ್ದು?
ಚಿಕ್ಕಾಂಶಿ ಹೊಸೂರದ್ದು ರೌಡಿಸಮ್ ಮಾಡಕ್ಕೆ ಬಂದಾರೆ. ಹಾಂ,
ನಾನು ರವೀಂದ್ರ ಶೆಟ್ಟಿ. ಹೌದು, ನೀವು ಯಾರಿಗೆ ಕಾಲ್ ಮಾಡಿದ್ದೀಗ? ಯಾವ ವಿಡಿಯೋ?
ನಿಮಗೆ ಮಾಡಿದ್ದು, ನಿಮ್ಮ ನಂಬರೇ ವಿಡಿಯೋ ಅಪ್ಲೋಡ್ ಆಗಿದೆ ಹೊಸೂರಿಂದ.
ಹಾಂ, ಯಾವುದು ವಿಡಿಯೋ? ಯಾವುದು ನಾನು ಯಾವುದು ವಿಡಿಯೋ ಯಾರು ಹಾಕಿದ್ದು?
ಹಾಂ, ಅಲ್ಲ, ಈಗಿನ ಹೇಳಿದ್ರಲ್ಲ, ನಿಮ್ಮ ಊರವರೇ ಹಾಕಿದ್ದಾರೆ, ಊರವರೇ ಕೊಟ್ಟಾರಂದ್ರಲ್ಲ.
ಅಲ್ಲಮ್ಮ, ಈಗ ವಿಡಿಯೋ ಯಾವ ವಿಡಿಯೋ ಹಾಕಿದ್ದಂತ ಹೇಳಮ್ಮ ಮೊದಲು.
ಹಾಂ,
ಯಾವ ವಿಡಿಯೋ ಯಾರು ಹಾಕಿದ್ದಂತ ಹೇಳಮ್ಮ ಮೊದಲು.
ಅಲ್ಲ, ನೀವೇ ಎಲ್ಲ ಹಾಕಿದ್ದು, ಏನಂತ ಹಾಕಿದ್ರಿ?
ಯಾವುದು ವಿಡಿಯೋ, ಯಾವುದು ವಿಡಿಯೋ, ಯಾವುದು ವಿಡಿಯೋ?
ಈ ನಂಬರ್
ಹಾಂ, ಯಾವ ವಿಡಿಯೋ ಅಂತ ಹೇಳಮ್ಮ.
ಹಾಂ, 73 ಮೇಡಮ್. ಅದೇ ನೀವೇ ನಾಟಕ ಮಾತಾಡಬೇಡ್ರಿ.
ಅಲ್ಲಮ್ಮ, ಯಾವ ವಿಡಿಯೋ, ಯಾವ ವಿಡಿಯೋ ಅಂತ ಹೇಳಮ್ಮ ಮೊದಲು.
ಮಾತಾಡ್ರಿ ನೀವು.
ನೀವು ಯಾರಿಗೆ ಕಾಲ್ ಮಾಡಿದ್ದು? ಇಲ್ಲಿ ಕೇಳಿ, ಕರೆಕ್ಟಾಗಿ ಮಾತಾಡಿ, ನಾನು ಕರೆಕ್ಟಾಗಿ ಮಾತಾಡ್ತಾ ಇದ್ದೇನೆ.
ಅವ್ರಿಗೆ ಎಂತ ಹೊಡಿಬೇಕು
ಅಲ್ಲ ಅಲ್ಲ ರವೀಂದ್ರ ಶೆಟ್ಟಿ ಅವರೇ, ಹೊಸ ಚಿಕ್ಕ ಏನು ರೌಡಿ ಜಮ್ಮರ?
ಹಾಂ, ಅಲ್ಲ ಕೇಳಿ, ಇಲ್ಲಿ ಕೇಳಮ್ಮ, ಇಲ್ಲಿ ಕೇಳಿ ಸರ್, ನಿಮ್ದು ಯಾವ ವಿಡಿಯೋ ಯಾರು ಹಾಕಿದ್ದು, ಯಾವುದು ನನಗೆ ಯಾವಂತ ಗೊತ್ತಿಲ್ಲ, ನಾನು ಏನಂತ ಮಾತಾಡಬೇಕು ಹೇಳಿ?
ಹಾಂ, ನೀ ಅಪ್ಲೋಡ್ ಮಾಡಿದ್ಯಾ ಇಲ್ವಾ ಅಷ್ಟು ಹೇಳು.
ಯಾವ ವಿಡಿಯೋ ಯಾವುದಕ್ಕೆ ಅಪ್ಲೋಡ್ ಮಾಡಿದ್ದು?
ನಿನಗೆ ಯಾರು ವಿಡಿಯೋ ಕೊಟ್ಟಿದ್ದು ಯಾರು? ನೀ ಆಗಲೇ ಮಾತಾಡಿದ್ದೇನೆ, ಈಗ ಮಾತಾಡ್ತಾ ಇರೋದೇನು?
ಇಲ್ಲಿ ಕೇಳಿ. ಓ ಅಯ್ಯೋ ಸರ್, ಅಯ್ಯೋ ಸರ್, ಇಲ್ಲಿ ಕೇಳಿ, ನೀವು ಫಸ್ಟ್ ಮಾತು ಇಲ್ಲಿ ಅಲ್ಲೋ, ನೀವು ಅಲ್ಲ ಅಲ್ಲ, ಈಗ ವಿಡಿಯೋ ಯಾವ ವಿಡಿಯೋ ಯಾರು ಹಾಕಿದ್ದಂತ ಹೇಳಮ್ಮ ಮೊದಲು.
5 ನಿಮಿಷಕ್ಕೆ ಮಾಡ್ತೀನಿ. ಹಾಂ, ಅಪ್ಲೋಡ್ ಮಾಡಕ್ಕೆ ಕೊಟ್ಟಿದ್ದು ನಾನೇ ಮಾಡಿದ್ದು ಅಂತ ಹೇಳಿದ್ಯಾ? ನೀನೇ ಹಾಕಿದ್ದು.
ಅಲ್ಲ, ನಾಟಕ ಮಾಡಬೇಡ್ರಿ, ಇದನ್ನ ಮಾಡಬೇಡ್ರಿ.
ಯಾವುದು ವಿಡಿಯೋ?
ಈಗ ಅಂತ ಹೇಳಿದ್ರಿ.
ನೀವು ಯಾರಿಗೆ ಕಾಲ್ ಮಾಡ್ತಾ ಇದ್ದೀರಾ?
ಓ ಅಣ್ಣ, ನಾವು ಕರೆಕ್ಟಾಗೆ ಕಾಲ್ ಮಾಡೇವಿ ಈಗ.
ಹಾ ಹಾ, ಯಾರಿಗೆ ಕಾಲ್ ಮಾಡಿ ನೋಡಿ ನೀವು ಯಾವುದ್ರಲ್ಲಿ?
ಕರೆಕ್ಟಾಗೆ ಕಾಲ್ ಮಾಡೇವಿ. ಚಿಕ್ಕ ಉಳ್ಳಾದರ ನಿನ್ನ ಹೆಸರು ಹೇಳಿದ್ದ ಹೇಳಮಡ ಕೇಳಿಲ್ಲ.
ಅಲ್ಲಲ್ಲ, ಇಲ್ಲಿ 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 ಕೇಳಿ, ನಾನು ಕೇಳ್ತೇನಮ್ಮ, ಇಲ್ಲಿ ಕೇಳಮ್ಮ, ನಾನು ಮಾತಾಡ್ತಾ ಇದ್ದೇನೆ, ಇಲ್ಲಿ ಕೇಳು ಫಸ್ಟ್, ಆಮೇಲೆ ಮಾತಾಡಿ ನೀವು.
ಚಿಕ್ಕ ಉಳ್ಳಾದ ನಾನು ಹೇಳ
ನಿಮಗೆ ನಾನು ಉತ್ತರ ಕೊಡ್ತೇನೆ.
ಈಗ
ವಿಡಿಯೋ ಯಾವ ವಿಡಿಯೋ?
ವಿಡಿಯೋ ನಾ ಹೇಳಮಟ ಕೇಳ ಫಸ್ಟ್. ನಿನಗೆ ಇಲ್ಲಿ ಯಾರು ಚಿಕ್ಕಾಂಸಿ ಹೊಸರಿಂದ ವಿಡಿಯೋ ಯಾರು ಬಿಟ್ಟಾರ ಅನ್ನೋದು ನೀ ಹೇಳು ಫಸ್ಟ್.
ಹಾ,
ವಿಡಿಯೋ ಸೆಂಡ್ ಮಾಡ್ದವನು ನೀನು.
ಒಂದು ನೀವು ಯಾರು?
ನಾ ಹೇಳ ಫಸ್ಟ್.
ವಿಡಿಯೋ ಎಡಿಟ್ ಮಾಡಿ ಈಗ ಚಿಕ್ಕ ಹೋದವ್ರು ನಿಮ್ಮ ನಂಬರ್ ನಿಮ್ಮ ಹೆಸರು ಹೇಳಿದ್ರಿ ಈಗ ಅವ್ರು.
ಇಲ್ಲಿ ಏನಂತ?
ನಾವು ಅರ್ಧ ಹೆಸರು ಹೇಳೋದ್ರಾಗ ಚಿಕ್ಕ ಉಳ್ಳಾದೊಂದು ಪೂರ್ತಿ ಹೆಸರು ಹೇಳ್ದ, ಹೌದಾ?
ಹಾಂ
ಈಗ ನೀವು ಚಿಕ್ಕ ಉಳ್ಳಾದರು ಚಿಕ್ಕಾಂಸಿ ಹೊಸರು ನೀವೇನು ಒಗ್ಗಟ್ಟಾಗಿರಲ್ಲ, ಈಗ ನೀವೇನು ಒಗ್ಗಟ್ಟಾಗಿ ಚಿಕ್ಕಾಂಸಿ ಹೊಸರ್ದು ವಿಡಿಯೋ ಬಿಟ್ಟಿರಲ್ಲ, ಈಗ ನಾವು ನಿಯತ್ತಿನಾಗಿ ಸಾಲ ಕೊಟ್ಟು ನಿಯತ್ತಿನಾಗಿ ಕೇಳ್ತಾ ಇದ್ದೇವೆ.
ಹಾಂ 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 ಹಾಂ
ರೌಡಿಸಮ್ ಯಾರ ಮ್ಯಾಗ
ಹಾಂ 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 ಹಾಂ
ಸಂಘದವರು ನಮ್ಗೆ ಸಾಲ ಕೊಟ್ಟು ನಿಯತ್ತಿನಾಗಿ ಅವ್ರು ಕೇಳ್ತಾ ಇದಾರ, ನಾವು ಅದನ್ನ ಕಟ್ಬೇಕು, ಹೌದಾ?
ಹಾಂ ಹಾಂ ಹಾಂ
ನೀನು ಅದನ್ನ ಬಿಟ್ಟು ನಮ್ಮ ರೌಡಿಸಮ್ ಮಾಡ್ತಿದ್ದೇವೆ ಅದನ್ನ ಮಾಡ್ತಿದ್ದೇವೆ ಅಂದ್ರೆ ಈಗ ಇಡೀ ನಮ್ಮ ಚಿಕ್ಕ ಹೊಸೂರಲ್ಲಿ, ಹೌದಾ, ಇಡೀ ಹೊಸೂರಲ್ಲಿ ನಮಗೀಗ ಸಾಲ ಕೊಡ್ದಂಗೆ ನಿಂತ್ಕೊಂಡಾರ.
ಹಾಂ ಯಾ ಯಾ ಹಾಂ ಹಾಂ
ಈಗ ನಮಗೆ ಅರ್ಜೆಂಟ್ ಸಾಲ ಅದಾವ, ಏನು ನೀವು ಬಂದು ಕೊಡ್ತೀಯ ನಮಗೆ ಸಾಲನ?
ಹಾಂ ಹಾಂ ನಾನು ಕೊಡ್ತೇನೆ.
ನೀ ಬಾ, ಹಾಂ ಬಾ ಬಾ, ಚಿಕ್ಕ ಹೊಸೂರಿಗೆ ಬಾ, ಇಲ್ಲಿ ಬಾ.
ಎಷ್ಟು ಬೇಕು? ಇಲ್ಲಿ ಕೇಳು, ಈಗ ವಿಡಿಯೋ ಯಾವುದು? ನಮ್ಮ ನಿಮ್ಮ ನಿಮ್ಮ ತಂದೆ. ಇಲ್ಲಿ ಕೇಳಪ್ಪ, ಇಲ್ಲಿ ಕೇಳಮ್ಮ, ಮೊದಲು ನಾನು ಮಾತಾಡ್ದೆ ಕೇಳಮ್ಮ, ಇಲ್ಲಿ ಕೇಳಮ್ಮ.
ನಾ ಹೇಳೋದ್ ಕೇಳು ಫಸ್ಟ್. ನೀ ಇದ್ದಲ್ಲಿಂದ ಯಾವ ಮೂಲ್ಯಾಗ ಅದಿ ಎದ್ದು ಬಂದು ಬಾ.
ಅಲ್ಲೋ ಅಮ್ಮ, ಇಲ್ಲಿ ಕೇಳಮ್ಮ, ನಾನು ಏನು ಮಾತಾಡ ಕೇಳಮ್ಮ ಮೊದಲು.
ನೀ ಸಾಲ ಕೊಡ್ತೇನೆ ಅಂತ ಹೇಳಿ
ಅಲ್ಲೋ ಇಲ್ಲಿ ಕೇಳಮ್ಮ, ನಾನು ಮಾತಾಡ್ದೆ ಮೊದಲು ಕೇಳಮ್ಮ. ಸಾಲ ಕೊಡ್ತಾರಮ್ಮ ನಿಮ್ಗೆ ಏನೀಗ, ನಾನು ಮಾತಾಡ್ದೆ ಮೊದಲು ಕೇಳಮ್ಮ, ಆಮೇಲೆ ಮಾತಾಡ್ತೇನಮ್ಮ.
ನಾನು ಹೇಳೋದ್ ಕೇಳೋಣ ಶೆಟ್ಟಿ ಅವರೇ, ನಾನು ಹೇಳೋದು ಕೇಳಿ.
ಏ ಹಾಂ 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 ಸರಿ ಸರಿ, ಹಾಂ ಓಕೆ.
ಈಗ ನಾವು ಧರ್ಮಸ್ಥಳ ಸಂಘದವ್ರು, ಈಗ ನಾವು ಅದನ್ನ ತಗೊಂಡು ವ್ಯವಹಾರ ಮಾಡ್ತಾ ಇದ್ದೇವೆ. ಈಗ ನನಗೆ ಈಗ ಅರ್ಜೆಂಟ್ ಸಾಲ ಬೇಕು.
ಈಗ ನೀವು ಅಲ್ಲ, ನನಗೆ ಕಾಲ್ ಮಾಡಿದ ನನ್ನ ಏ ಇಲ್ಲಿ ಕೇಳಮ್ಮ, ಇಲ್ಲಿ ಕೇಳಮ್ಮ ನೀನು.
ನಾನು ಹೇಳೋದು ಕೇಳೋಣ ಫಸ್ಟ್. ನಾ ಹೇಳೋದು ಕೇಳಿ, ನನಗೆ ಅರ್ಜೆಂಟು ಸಾಲ ಬೇಕು.
ಅಲ್ಲಮ್ಮ
ಈಗ ನೀನು ಬಂದು ಇಲ್ಲಿ ನಮಗೆ ಸಾಲ ಕೊಡ್ಸಲ್ಲ ಇವತ್ತು.
ಸರಿ ಅಮ್ಮ, ಹಾಂ ಎಷ್ಟು ಬೇಕಮ್ಮ ಸಾಲ ನಿಮಗೆ?
ನಾನು ಕೇಳಿಲ್ಲ ಅಲ್ಲಣ್ಣ, ನಾ ಹೇಳೋದು ಕೇಳ ಫಸ್ಟು.
ಸಾಲ ಎಷ್ಟು ಬೇಕಮ್ಮ ನಿಮಗೆ? ಕೇಳಮ್ಮ, ಇಲ್ಲಿ ಕೇಳಮ್ಮ ನೀನು.
ನನಗೆ ಒಂದು 5 ಲಕ್ಷ ಬೇಕು ಬಾ, ಒಂದು 5 ಲಕ್ಷ ಬೇಕು.
ಹಲೋ ಅಮ್ಮ, ಇಲ್ಲಿ ಕೇಳಮ್ಮ, ನಾನು ಮಾತಾಡೋ ಮೊದಲು ಕೇಳಮ್ಮ.
6 ಲಕ್ಷ ಬೇಕು.
ನೀ ಸುಮ್ಮನೆ ಬೊಬ್ಬೆ ಹೊಡೆದು ಪ್ರಯೋಜನ ಇಲ್ಲಮ್ಮ. ನೀನು ಏನು ಮಾತಾಡ್ದೆ ಮೊದಲು ಅರ್ಥ ಮಾಡ್ಕೊಮ್ಮ.
ನಾ ಅರ್ಥ ಮಾಡ್ಕೊಂತೀನಿ.
ಇಲ್ಲಿ ಕೇಳಮ್ಮ, ಇಲ್ಲಿ ಕೇಳಮ್ಮ, ಸ್ವಲ್ಪ ತಾಳ್ಮೆ ಮಾತಾಡಮ್ಮ.
ಈಗ
ಕೇಳಿಲ್ಲ, ನಾನು ಅರ್ಥ ಮಾಡ್ಕೊಂಡೆ.
ಸರಿಯಮ್ಮ.
ನಾ ಹೇಳ್ದೆ ಕೇಳಿಲ್ಲ, ನೀನು ಇವತ್ತು ಬಂದು ನಾ ಹೇಳೋದು ಕೇಳಪ್ಪ.
ಆ ಏ ಇಲ್ಲಿ ಕೇಳಮ್ಮ. ಏ ಅಮ್ಮ, ಇಲ್ಲಮ್ಮ, ಅಲ್ಲಮ್ಮ, ಆಗಲ್ಲಮ್ಮ, ಇಲ್ಲಿ ಕೇಳಮ್ಮ.
ನಾವು ಒಪ್ಕೊಂತವಣ್ಣ.
ಅಮ್ಮ ಇಲ್ಲಿ ಕೇಳಮ್ಮ ನೀನು.
ಈಗ ನಾ ನಿನ್ನ ಪುರಾಣ ನನಗೆ ಬೇಡ.
ಏ ಅಮ್ಮ, ಅಮ್ಮ ಇಲ್ಲಿ ಕೇಳಮ್ಮ.
ನೀನು ಇದನ್ನ ಡಿಲೀಟ್ ಮಾಡಬೇಕು ಒಂದು. ಇಲ್ಲ ನಾವಿಲ್ಲಿ ಒಂದು 100 ಜನ ಸೇರಿದ್ದೇವೆ.
ಏ ಅಮ್ಮ ಸರಿ, ಹೌದಾ?
ಈಗ 100 ಜನಕ್ಕೂ ಬಂದು 5-5 ಲಕ್ಷ ಲೋನ್ ಕೊಡಬೇಕು ಒಂದು.
ಯಾವ ವಿಡಿಯೋ? ಇಲ್ಲಿ ಸರಿಯಮ್ಮ,
ನೀ ಇವತ್ತ ಬಂದು ನಮ್ಗೆ ಎಲ್ಲರಿಗೆ 5-5 ಲಕ್ಷ ಲೋನ್ ಕೊಡು, ನಾವು ಧರ್ಮಸ್ಥಳದ ವಿರುದ್ಧನ ಬರ್ತೇವೆ.
ಹೌದಮ್ಮ, 1 ಲಕ್ಷ ಸಾಕಾ ನಿಮಗೆ?
ಹಾಂ ಬಾ, ಸಾಕು, 5-5 ಲಕ್ಷ ಸಾಲ ಸಾಕು.
ಆ ದೇವರೇ, ನೀವು ಹಣಕ್ಕೋಸ್ಕರ ಇರುವವರಲ್ಲವಮ್ಮ?
5-5 ಲಕ್ಷ ಸಾಲ ತಗೊಂಡವಪ್ಪ ನಾವು.
ಏ ಹೌದಾ?
ನಾವೀಗ ನೀ ಕೊಟ್ಟೆ ಅಂದ್ರೆ ಅಲ್ಲಿ ಕ್ಲೋಸ್ ಮಾಡ್ತೇವೆ,
ನಿಮ್ಮ ಜೊತೆಗೆ ಬರ್ತೇವೆ.
ಹೌದಾ?
ನಾವು ಧರ್ಮಸ್ಥಳ ವಿರುದ್ಧನ ಬರ್ತೇವೆ ಬಾ.
ಸರಿ ಅಮ್ಮ, ಸರಿ ಅಮ್ಮ, ನಾನು ಕೊಡ್ತೇನೆ. ಇಲ್ಲಿ ಕೇಳಮ್ಮ, ನಾನು ಹೇಳಿದ ಮೊದಲು ಕೇಳಮ್ಮ ನೀನು.
ಹಾಂ ಹಾಂ, ಏನು ಕೇಳ್ಬೇಕು ನೀನು ಪುರಾಣನ?
ಆ ಪುರಾಣ ಇಷ್ಟ ತನಕ ನೀನು ಅಲ್ಲಮ್ಮ, ಇಷ್ಟ ತನಕ ನೀನು ಪುರಾಣ ಹೇಳಿದ್ಯಲ್ಲಮ್ಮ.
ಎಲ್ಲರನ್ನು ಬ್ಯಾನ್ ನಾವು
ಏ ಅಮ್ಮ ಇಲ್ಲಿ ಕೇಳಮ್ಮ, ಅಮ್ಮ ಇಲ್ಲಿ ಕೇಳಮ್ಮ, ನೀನು ಯಾಕಮ್ಮ ಸಿಟ್ಟಾಗ್ತೀಯಮ್ಮ?
ಈಗ ನಿನಗೆ ನಾವು ಬೇಕು ಇವತ್ತು ಬಾ ಇಲ್ಲಿ.
ನೋ ನೋಡೋಣ, ನಾ ಹೇಳೋದು ಕೇಳ್ತೀಯಾ?
ಅಮ್ಮ ಇಲ್ಲಿ ಸರ್, ಇಲ್ಲಿ ಕೇಳಿ ಸರ್, ಸರ್ ಇಲ್ಲಿ ಕೇಳಿ ಸರ್. ನಾನು ಇಷ್ಟ ತನಕ ನೀವೆಲ್ಲ ಮಾತಾಡಿದ್ರೆ ಈಗ ನಾನು ಮಾತಾಡೋದು ಬೇಡವಾ?
ನಾ ಹೇಳೋದು ಕೇಳ್ತೀಯಾ? ನೀ ಏನು ಮಾತಾಡ್ತೀಯ?
ಏ ಇಲ್ಲಿ ಕೇಳಮ್ಮ, ಇಲ್ಲಿ ಕೇಳಿ ಸರ್ ನೀವು.
ನೀನು ಏನು ಮಾತಾಡ್ತೀಯ? ನೀನು ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನೀನು ಮಾತಾಡ್ತೀಯ?
ಮಾತಾಡ್ಕೊಂಡ.
ಕೇಳಿ ಸರ್, ನೀವು ಯಾಕೆ ಸರ್ ಇಷ್ಟು ಸಿಟ್ಟಾಗ್ತೀರಾ? ಏ ಇಲ್ಲಿ ಕೇಳಿ ಸರ್ ನೀವು.
ನಾವು ಸಿಟ್ಟಾಗೋದೇ ನಮಗೆ ಕೆಲಸ ಇಲ್ಲ ಅಂತ ಮಾಡಿ ಅಲ್ಲಿ
ಹಲೋ, ಇಲ್ಲಿ ಕೇಳಿ ಸರ್, ನಾನು ಮಾತಾಡೋದು ಕೇಳಿ ಸರ್ ಸ್ವಲ್ಪ.
ನಿನ್ನ ಯೂಟ್ಯೂಬ್ ಅಪ್ಲೋಡ್ ಮಾಡಿದ್ರೆ ನಾವು ಯಾಕೆ ರೌಡಿ ಮಾಡ್ತಾ ಅದನ್ನೇ ಕಾಯ್ತಾ ಕೂತಿರ್ತೀವಿ ನೀನು.
ಏ ಸರ್ ಇಲ್ಲಿ ಕೇಳಿ ಸರ್, ನೀವು ಬೊಬ್ಬೆ ಹಿಡಿದು ಪ್ರಯೋಜನ ಇಲ್ಲ ಸರ್ ನೀವು.
ಹಾಂ, ನೀನು ಯೂಟ್ಯೂಬ್ ಅಪ್ಲೋಡ್ ಮಾಡಿದ್ರೆ ಅಷ್ಟೇ ಬರುತ್ತೆ ನೀನು.
ಹಲೋ, ಏ ಇಲ್ಲಿ ಕೇಳಿ ಸರ್, ನೀವು ಯಾಕೆ ಸರ್ ಇಷ್ಟು ಸಿಟ್ಟಾಗ್ತಿದ್ದೀರಾ ಸರ್?
ಸಿಟ್ಟು ಆಗೋಲ್ಲ, ಮತ್ತೆ ಸಿಟ್ಟು ಆಗಂಗಿರ್ತೀಯ
ಇಲ್ಲಿ ಕೇಳಿ ಸರ್, ಇಲ್ಲಿ. ಏ ಯಾಕೆ ಸರ್ ನೀವು ಬೊಬ್ಬೆ ಇಡ್ತಿದ್ದೀರಾ ಸರ್?
ಈಗ ನಿನಗೆ ಅದೆಲ್ಲ ಗೊತ್ತಿಲ್ಲ. ಯೂಟ್ಯೂಬ್ ಅಪ್ಲೋಡ್ ಡಿಲೀಟ್ ಮಾಡ್ತೀಯ ಇಲ್ವಾ?
BP raise ಮಾಡಬೇಡಿ ಸರ್ ನೀವು.
ನೀನು ಇರಬೇಕು, ನೀನು ಮಾತಾಡೋದು ರೆಕಾರ್ಡ್ ಇದೆ.
ಸರ್ ಇಲ್ಲಿ ಕೇಳಿ ಸರ್ ನೀವು. ಹಲೋ, ಏ ಸರ್ ಇಲ್ಲಿ ಕೇಳಿ ಸರ್, ನೀವು ಯಾಕೆ sir ಇಷ್ಟು ಸಿಟ್ಟಾಗ್ತಿದ್ದೀರಾ?
ನಮ್ಮೆಲ್ಲ ಪೂರ ನಿಮ್ದು ಹೆಸರು ಪೂರ ಇದೆ. ನಿನ್ನ ಮೇಲೆ FIR ಹಾಕ್ತಾರೆ. ನೀನು ಒಬ್ಬರೇ ಅಲ್ಲ, ನಿನಗೆ ಯಾರ್ಯಾರು ಕೊಟ್ಟಿದ್ರೆ ಎಲ್ಲರೂ ಹೋಗ್ಬೇಕಾಗತ್ತೆ.
ಹೌದಾ? ಸರಿ ಸರ್ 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 ಇಲ್ಲಿ ಕೇಳಿ ಸರ್, ಇಲ್ಲಿ ಕೇಳಿ ಸರ್, ನೀವು ಯಾಕೆ ಸುಮ್ಮನೆ BP raise ಮಾಡ್ಕೊಳ್ತೀರಾ?
ಅರ್ಧ ಗಂಟೆ 10 ನಿಮಿಷ, 10 ನಿಮಿಷ. ನಾವು ಕೇಳಕ್ಕೆ ರೆಡಿ ಇಲ್ಲ, ನಾವು ರೆಡಿ ಇಲ್ಲ. ನಿನ್ನ ಬ್ರೈನ್ ವಾಶ್ ಮಾಡಕ್ಕೆ ನಾವು ರೆಡಿ ಇಲ್ಲ.
ಅಲ್ಲ ಸರ್, ಕರೆಕ್ಟ್ ಸರ್, ನೀವು ಕರೆಕ್ಟ್ ಸರ್, ನೀವು ಮಾತ್ರ ಕರೆಕ್ಟ್.
ನಮ್ಮನ್ನು ನೀನು ತಲೆ ವಾಶ್ ಮಾಡೋದು ಬೇಡ. ನಾನು ನಿನ್ನನ್ನು ವಾಶ್ ಮಾಡ್ಕೊಳ್ಬೇಕಾದ್ರೆ ಇಲ್ಲ.
ನಾನು ಏನು ಕೇಳಿ, ಇಲ್ಲಿ ಕೇಳಿ ಸರ್ ನೀವು ಸ್ವಲ್ಪ.
ನಿನಗೆ ತಾಕತ್ತಿದ್ರೆ ಹೊಸದಿಲ್ವಾ?
ಹಲೋ ಸರ್, ನೀವು ಇಲ್ಲಿ ಕೇಳಿ ಸರ್ ನೀವು ಸ್ವಲ್ಪ.
ನಿನಗೆ ತಾಕತ್ತಿದ್ರೆ ಹೊಸ್ತಿರ.
ಹಲೋ ಸರ್, ನೀವು ಕೇಳಿ ಸರ್, ನೀವು ಎಲ್ಲ ಏ ದೇವರೇ, ಇಲ್ಲಿ ಕೇಳಿ ಮಾತಾಡಿ ಸರ್ ಸ್ವಲ್ಪ.
ನೀನು ಯಾವಾಗ ದುಡ್ಡು ಆಯ್ತು ಹಾಕಿದ್ರೆ ಅವನೇ
ದೇವರೇ
ಹಲೋ,
ನಾವು ದೇವರಲ್ಲ, ನಿನ್ನಂಗೆ ಮಾತಾಡ.
ದೇವರೇ, ಇಲ್ಲಿ ಕೇಳಿ ಮಾತಾಡಿ ಸರ್ ಸ್ವಲ್ಪ. ನನ್ನ ಸ್ವಲ್ಪ ಮಾತು ಕೇಳಿ ಸರ್ ನೀವು.
ನಿನ್ನ ಮಾತು ಕೇಳಲಿಕ್ಕೆ ನಾವು ಫೋನ್ ಮಾಡಿಲ್ಲ ಆಯ್ತಾ?
ಹಲೋ, ಅಲ್ಲ ಸರ್, ಇಲ್ಲಿ ಹಾಗಾದ್ರೆ ಅಲ್ಲ, ನೀವು ಹಾಗಾದ್ರೆ ಮಾತಾಡಿ, ನೀವು ಮಾತಾಡ್ತಾ ಇರಿ, ನಾನು ಕೇಳ್ತಾ ಇರ್ತೇನೆ, ಸರಿನಾ ಅಲ್ವಾ?
ನೀನು ವಿಡಿಯೋ ಡಿಲೀಟ್ ಮಾಡ್ತೀಯೋ ಇಲ್ವೋ ಅಷ್ಟೇ ಹೇಳು. ನೀನು ವಿಡಿಯೋ ಡಿಲೀಟ್ ಮಾಡ್ತೀಯಲ್ವೋ ಅಷ್ಟೇ ಹೇಳು ಈಗ.
ಇಲ್ಲಿ ಸರ್, ನೀವು ಯಾರಿಗೆ ಕಳಿಸಿದ್ದು, ಯಾವುದು ಕಳಿಸಿದ್ದು, ಯಾವಾಗ ಕಳಿಸಿದ್ದು, ಯಾವ ವಿಡಿಯೋ ಹೇಳಿ ಸರ್ ಅದನ್ನೆಲ್ಲ.
ಕಳಿಸಿದ್ದು ನಾವಲ್ಲ, ಕಳಿಸಿದ್ದು ನೀನು.
ಸುಮ್ಮನೆ ನೀವು ಬೊಬ್ಬೆ ರೇಸ್ ಮಾಡಿ ಪ್ರಯೋಜನ ಇಲ್ಲ.
ಹಾಂ ಹಾಂ ಹೇಳು.
ಹಲೋ, ನೀವು ಈಗ ಯಾವ ವಿಡಿಯೋ ಯಾರಿಗೆ ಕಳಿಸಿದ್ದು, ಏನು ವಿಡಿಯೋ ಅಂತ ಗೊತ್ತಾಗ್ಬೇಕು ಸರ್ ನನಗೆ.
ಪರಮೇಶ್ವರ್ ರೌಡಿಗಳ ಅಂತ ಹೇಳಿ
ಸರ್ ಹೇಳಿ ಸರ್ ಮೊದಲು.
ನಾವು ನಿಜವಾಗ್ಲೂ ರೌಡಿಗಳ ನಿಮಗೆ?
ಅಲ್ಲ, ಇಲ್ಲಿ ಕೇಳಿ, ಯಾವ ವಿಡಿಯೋ ಹೇಳಿ ಸರ್. ನಿಮ್ಮನ್ನು ರೌಡಿ ಅಂತ ನಾನು ಹೇಳಿದ್ದೇನೆ ಸರ್ ಈಗ?
ಏನು ಹೇಳಿದ್ಯಾ ನೀನು?
ನಾನು ನಿಮ್ಮನ್ನು ರೌಡಿ ಅಂತ ಹೇಳಿದ್ದೇನೆ ಈಗ? ನಾನು ನಿಮ್ಮ ಹತ್ರ ಎಷ್ಟು ಪ್ರೀತಿಯಿಂದ ಮಾತಾಡ್ತೇನೆ ಸರ್, ನೀವು ಯಾಕೆ ಸರ್ ಈಗ ರೇಸ್ ಆಗ್ತೀರಾ? ನಾನು ಏನಂತ ಗೊತ್ತೇ ಇಲ್ಲಿ ಕೇಳಿ ನೀವು ಫಸ್ಟ್ ಸರ್, ಇಲ್ಲಿ ಕೇಳಿ, ಅಲ್ಲ ಇಲ್ಲಿ ಕೇಳಿ, ಯಾವ ನಂಬರ್
ಈಗ 73 ನಂಬರ್ ಅಪ್ಲೋಡ್ ಮಾಡಿದ್ಯಲ್ಲ, ಆ ನಂಬರ್ ನಿಂದೆ ಅಲ್ವಾ?
ರವೀಂದ್ರ ಶೆಟ್ಟಿ.
ಹಾಂ, ಅವ್ನ ನಂಬರ್ ಹೇಳು.
ಹೇಳಿ ನಂಬರ್ ಹೇಳಿದೆ.
ಕಟ್ ಮಾಡಿದ್ನ.
ಇಲ್ಲ ಇಲ್ಲ, ಲೈನಲ್ಲಿ ಅಂತ ಹೇಳ್ರಿ.
ಏನು ಹೇಳಿ, ಅರ್ಥ ಮಾಡ್ಕೊಳ್ಳಿ.
ಏ
ಯಾಕೆ ನೀವು ಸುಮ್ಮನೆ ಬೊಬ್ಬೆ ಹಿಡಿದು ಪ್ರಯೋಜನ ಇಲ್ಲ.
ನೋಡು, ನಿನ್ನಿಂದ ಸಾವಿರ ಲಕ್ಷಗಟ್ಟಲೆ ಜನ ಹಾಳಾಗ್ತಿದಾರೆ.
ಹಾಂ, ಅಲ್ಲ ಸರ್, ಅಲ್ಲ ನೀವು ಪಕ್ಕ ಫಸ್ಟಿಗೆ ನೀವು
ವಿಡಿಯೋ ಡಿಲೀಟ್ ಮಾಡಿ.
ತಂದೆ
ಸುಮ್ಮನೆ ಬೊಬ್ಬೆ ಹಿಡಿದು ಪ್ರಯೋಜನ ಇಲ್ಲ ಸರ್. ನೀವು ಏನು ಮಾತಾಡ್ತೀರ ನನ್ಗೆ ಒಂದು ಅರ್ಥ ಆಗಲ್ಲ ಸರ್.
ನಿಂಗೆ ವಿಡಿಯೋ ಮಾಡಕ್ ಬಂದ ಮಾತ್ರ ಅರ್ಥ.
ಯಾವ ವಿಡಿಯೋ ಹೇಳಿ ಸರ್?
ಹಾಂ ಸರಿ, ಹಾಂ ಸರಿ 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 ಸರಿ. ರವೀಂದ್ರ ಶೆಟ್ಟಿ ಅವರೇ, ಏನು ಸರಿ ಸರ್,
ಯಾವ ವಿಡಿಯೋ ಸರ್? ಯಾವ ವಿಡಿಯೋ ಸರ್? ಯಾವ ವಿಡಿಯೋ ಅಮ್ಮ?
ಅವ್ನ
ಅಲ್ಲಮ್ಮ, ನಿಮ್ಮ ಯಾವ ವಿಡಿಯೋ ಅಂತ ಹೇಳಿ ಮೊದಲು.
ಒಪ್ಕೊಂಡ ಅವ.
ಅಯ್ಯೋ ವಿಧಿಯೇ, ನಿಮ್ಮ ಯಾವ ವಿಡಿಯೋ ಅಂತ ಹೇಳಮ್ಮ ಮೊದಲು.
ಸರಿ, ಏನ್
ಹಲೋ ಪುಣ್ಯಾತ್ಮರೇ, ಹಲೋ ದೇವ್ರೇ, ಓ ದೇವ್ರೇ, ತಾಯಿ, ಏ ತಾಯಿ, ತಾಯಿ ಯಾರಮ್ಮ ನೀವು ಗುಬ್ಬೆಡ್ತೀಯಾ ಸುಮ್ಮನೆ?
ಈ ನಂಬರ್ ಇಲ್ಲ, ನಂಬರ್ ಬೇಕಂತ ಅವ್ರಿಗೆ. ಸರಿ,
ಧರ್ಮಸ್ಥಳ ಸಂಘದ ಸದಸ್ಯರು, ಉಪಾಧ್ಯಕ್ಷರು, ಒಕ್ಕೂಟದ ಅಧ್ಯಕ್ಷರು ಮಾತಾಡೋದಿಲ್ಲ.
ಅಲ್ಲಮ್ಮ, ಅಲ್ಲಮ್ಮ ಹೇಳಮ್ಮ, ಯಾರಂತ ಹೇಳಮ್ಮ ಮೊದಲು. ಏ ನೀವು ಯಾರಮ್ಮ, ಯಾಕೆ ಕಾಲ್ ಮಾಡ್ತಿದ್ದೀರಾ?
ನಾ ಹೇಳಿದ್ವಲ್ಲಪ್ಪ
ಸುಮ್ಮನೆ ನೀವು 10-20 ಜನ ಸೇರ್ಕೊಂಡು ಗೊಬ್ಬೆಡ್ತೀರಾ, ಏನಂತ ಗೊತ್ತಿಲ್ಲ.
ಹೇಳಿ.
ಅಂತೇಳಿ ಅವನ ಮನೆಗೆ ಹೋಗಿ ನೀ ಯಾವನ್ ವಿಡಿಯೋ ಅಪ್ಲೋಡ್ ಮಾಡಿದ್ದೆ ನೋಡು, ಅವನ ಮನೆಗೆ ಹೋಗಿ ಧರಣಿ ಕುತ್ಕೊಳ್ತಾರೆ ಅಂತೇಳಿ.
ಅದು ಮಾಡಿ ಮೊದಲು, ಅದು ಫಸ್ಟ್ ಮಾಡಿ, ಅವಾಗ
ಮೊದಲು ಅದು ನಂಬರ್ ನೀನು
ನೀ ನಂಬರ್
ಗೊತ್ತಾಗ್ತದೆ, ಅವಾಗ ಗೊತ್ತಾಗ್ತದೆ ಯಾರು ವಿಡಿಯೋ ಕಳಿಸಿದ್ದಂತೇಳಿ,
ಕೊಡು, ನಂಬರ್ ಕೊಡು, ನೀ ಫಸ್ಟ್ ನಂಬರ್ ಕೊಡು.
ನಂಬರ್ ನಿನ್ನ ಮೊಬೈಲಿಂದ ಅಪ್ಲೋಡ್.
ಯಾರು ಕಳಿಸಿದ್ದಂತ, ಯಾರಿಗೆ ಕಳಿಸಿದ್ದು, ಯಾವ ವಿಡಿಯೋ ಅಂತ ಹೇಳಮ್ಮ. ನಂಬರ್ ಕೊಡ್ತೇನೆ ಅವಾಗ.
ಈ 3873 ನಂಬರ್ ಯಾರ್ದಿದೆ?
3873 ನಂಬರ್, 3873 ನಂಬರ್ ನಂದು.
ಹಾಂ,
ಹಾಂ ಹಾಂ, ಒಂದು ನಿಮಿಷ, 3378 ನಂಬರ್ ನಂದು.
ಹಾಂ, ಅದು ಹರಿಕೃಷ್ಣ ಶೆಟ್ಟಿ ಹೌದಲ್ಲ ನೀನು?
ಇಲ್ಲಿ ಕೇಳಿ, ಇಲ್ಲಿ ಕೇಳಿ.
ನೀನು ಹರಿಕೃಷ್ಣ ಶೆಟ್ಟಿ ಹೌದಲ್ಲ?
ಏ ಬೊಬ್ಬೆ ಹಿಡಿಬೇಡಿಯಮ್ಮ, ಮೊದಲು ಅರ್ಥ ಮಾಡ್ಕೊಳ್ಳಿ. ನೀವು ಸುಮ್ಮನೆ ಬೊಬ್ಬೆ ಹಿಡಿದು ಪ್ರಯೋಜನ ಇಲ್ಲ.
ನೀನು ಅಲ್ಲ, ನೀನು ವಿಡಿಯೋ
ನಿಂದು ಅರ್ಥ ಮಾಡ್ಕೊಂಡಿದ್ದೇನೋ?
3870 ನಂಬರ್ ನಂದು ಅಲ್ಲ.
ನಿನಗ
ಇದರಲ್ಲಿ ಏನಾಯ್ತು ಈಗ?
ಬಂದು ವಿಡಿಯೋ ಮಾಡಿಲ್ರಿ ಇಲ್ಲಿ. ನಾವು ಬಂದು ಮಾಡಿಲ್ಲ.
ವಿಡಿಯೋ ಯಾರು ಮಾಡಿದ್ದು, ಯಾವ ವಿಡಿಯೋ,
ನಾನು ವಿಡಿಯೋ ಮಾಡಿದ್ದು ಹೋದ ಕೇಳಿ, ನಾನು ವಿಡಿಯೋ ಮಾಡಿ ನಿನಗೆ ಕಳ್ಸ್ಕೊಟ್ಟಿದ್ದು, ನೀನು ಏನು ಮಾಡಿದ್ದು?
ಅದಲ್ಲ,
ಅಪ್ಲೋಡ್ ಮಾಡಿದ್ದು. ನಿಂದು ಅಪ್ಲೋಡ್ ಮಾಡಿದ್ದು ಕಳ್ಸ್ಕೊಟ್ಟಿದ್ದು.
ಅಪ್ಲೋಡ್ ಮಾಡಿದ್ದಾನೆ ಅವನು.
ಎಡಿಟಿಂಗ್ ಮಾಡಿ ಅಪ್ಲೋಡ್.
ಹಾಂ
ಯಾರು ವಿಡಿಯೋ ಮಾಡಿದ್ದು,
ಹಾಂ,
ವಿಡಿಯೋ ಮಾಡಿ ಕಳಿಸಿದ್ದು ಯಾರು,
ನಿನಗೆ ಯಾರು ಕಳ್ಸಿದ್ದಾರೆ ಅಪ್ಲೋಡ್ ಇದನ್ನ ವಿಡಿಯೋ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡು ಅಂತ ಹೇಳಿ?
ಯಾರು ವಿಡಿಯೋ ಕಳಿಸಿದ್ದು ಅದನ್ನು ಮೊದಲು ಹೇಳಿ ಸರ್. ಯಾರಿಗೆ ಯಾರು ಕಳಿಸಿದ್ದು ಹೇಳಿ.
ನಿನಗೆ ಸ್ವಲ್ಪ ಸುಮ್ಮನೆ ಮೇಡಮ್ ಅವರೇ, ನಿನಗೆ ವಿಡಿಯೋ ಯಾರು ಕಳಿಸಿದ್ರಪ್ಪ ಅಪ್ಲೋಡ್ ಮಾಡಿ ಇದನ್ನ ಯೂಟ್ಯೂಬಿಗೆ ಅಂತೇಳಿ ಯಾರು ಕಳಿಸಿದ್ರು?
ಹಾಂ, ಅದರ ಯಾರು ಕಳಿಸಿದ್ದು
ನಿನಗೆ ಗೊತ್ತಲ್ಲ, ನೀ ಅಪ್ಲೋಡ್ ಮಾಡೋದು ನಿನಗೆ ಗೊತ್ತಿಲ್ಲ?
ನಂಗೆ ಗೊತ್ತಿಲ್ಲ.
ಏ
ನನಗೆ ವಿಡಿಯೋ ಬರಲಿಲ್ಲ ಸರ್.
ಮಾತಾಡು.
ಸರ್ ನೀವು ಬೊಬ್ಬೆ ಹಿಡಿದಕ್ಕೆ ನಮ್ಮ ಮೊದಲು ಅರ್ಥ ಮಾಡಿ.
ಮೆಂಟಲ್ ಇದಕ್ಕೆ ಎಷ್ಟು ನೀನು
ಸುಮ್ಮನೆ ನೀವು ಬೊಬ್ಬೆ ಇಡ್ತಾ ಇದ್ದಾರೆ. ನಿಮಗೆ ವಿಡಿಯೋ ಯಾರು ಮಾಡಿದ್ದು, ಯಾರಿಗೆ ಕಳಿಸಿದ್ದು ಅದನ್ನು ಮೊದಲು ಹೇಳಿ.
ಅದು ಯಾರು ಮಾಡಿದ್ದು ಅದು ನಮಗೆ ಗೊತ್ತಿಲ್ಲ. ನಿನಗೆ ವಿಡಿಯೋ ಬರ್ತಾ ಇಲ್ವಾ?
ಹಾಂ, ಅದೇ ಸರ್, ನಾನು ವಿಡಿಯೋ ಮಾಡಲಿಲ್ಲ ಸರ್, ನನಗೆ ವಿಡಿಯೋ ಬರಲಿಲ್ಲ ಸರ್.
ಮತ್ತು ನೀ ವಿಡಿಯೋ ಬಂದ್ರೆ ನೀ ಹೆಂಗೆ ಅಪ್ಲೋಡ್ ಮಾಡಿದ್ದು?
ನೀವು ಯಾರಿಗೆ ಕಾಲ್ ಮಾಡಿದ್ದು?
ನೀ ಹೆಂಗೆ ಅಪ್ಲೋಡ್ ಮಾಡಿ ಯೂಟ್ಯೂಬಿಗೆ?
ಇಲ್ಲಿ ಕೇಳಿ ನೀವು, ಇಲ್ಲಿ ಕೇಳಿ ಸರ್, ನೀವು ಫಸ್ಟಿಗೆ ಇದನ್ನು ಅರ್ಥ ಮಾಡ್ಕೊಳ್ಳಿ.
ಏನು ನಿನ್ನ ಕೇಳೋಕೆ ನಾವು ತಯಾರಿಲ್ಲ, ನಿನ್ನ ಪುರಾಣ ಕೇಳೋಕ್ಕೆ ನಾವು ತಯಾರಿಲ್ಲ.
ಹಾಂ, ಬೇಡ ಹಾಗಾದ್ರೆ ಬೇಡ, ನೀವು ಮಾತಾಡೋದು ಬೇಡ ಬಿಡಿ.
ಹಾಂ, ಮಾತಾಡೋದು ಬೇಡ ಅಂದ್ರೆ ನೀ ಅಪ್ಲೋಡ್ ಮಾಡಿದ್ದೆ ಹಾಗೆ.
ವಿಡಿಯೋ ಡಿಲೀಟ್ ಮಾಡಿ.
ಯಾರು ವಿಡಿಯೋ ಮಾಡಿದ್ದು, ಯಾರು ಅಪ್ಲೋಡ್ ಮಾಡಿದ್ದು ಅದನ್ನು ಹೇಳಿ ಸರ್.
ನಿನ್ನ ನಂಬರ್ ಅಪ್ಲೋಡ್ ಆಗಿದೆ ಅದು.
ನಾನು ಇಲ್ಲಿ ಕೇಳಿ, ನೀವು ಮಾತಾಡೋದು ಬೇಡ ಅಂತ ಹೇಳ್ತೀರಾ, ಅಪ್ಲೋಡ್ ಮಾಡಿದ್ದು ಯಾಕಂತ ಕೇಳ್ತೀರಾ.
ನೀನು ಈ ನಂಬರ್ ಸರಿ ಸರಿ
ನೀವು ಯಾರ್ಯಾರ ಮನೆಗೆ ಬಂದು ಯಾರ್ಯಾರ ಮಾತನ್ನು ಕೇಳಿದ್ರೆ ಆಗ್ತದೆ ಸರ್?
ಸರಿ, ವಿಡಿಯೋ ಅಪ್ಲೋಡ್ ಮಾಡಿಲ್ವಲ್ಲ ನೀನು?
ನೀವು ಕರೆಕ್ಟಾಗಿ ಕೇಳಿ, ಯಾರ ನಾನು ಹೇಳಿದ ಪ್ರಶ್ನೆಗೆ ಉತ್ತರ ಕೊಡಿ ಫಸ್ಟಿಗೆ.
ಸರಿ, ನಿಮಗೆ. ಹಾಂ.
ನೀ ವಿಡಿಯೋ ಅಪ್ಲೋಡ್ ಮಾಡಿಲ್ವಲ್ವ ನೀನು?
ಯಾವ ವಿಡಿಯೋ?
ಹಾಂ, ಯಾವ ವಿಡಿಯೋ?
ಹಾಂ,
ಆಗ ನೀನು ಒಪ್ಕೊಂಡೆ ಅಲ್ವಾ ವಿಡಿಯೋ ನಾನೇ ಅಪ್ಲೋಡ್ ಮಾಡಿದ್ದು ಅಂತ?
ಅಲ್ಲ ಸರ್, ಅದನ್ನೇ ಕೇಳ್ತಾ ಇದ್ದೇನೆ ಸರ್, ಯಾವ ವಿಡಿಯೋ ಅಂತ ಹೇಳಿ ಸರ್ ನೀವು. ಅಯ್ಯೋ ದೇವರೇ, ಸ್ವಲ್ಪ ಮಾತಲ್ಲಿ ನೋಮಸ್ವ.
ಈ ನಂಬರ್ ಹೋಗಂದ್ರೆ
ಇಲ್ಲಿ ಕೇಳಿ ನೀವು ಪಾಪ ಸರ್, ಇಲ್ಲಿ ಕೇಳಿ, ನಾನು ಹೇಳ್ತೇನೆ ನಿಮಗೆ ಸ್ವಲ್ಪ ಬಿಬಿ ಅಂತ.
ನಾವು ಕೇಳಕ್ಕೆ ರೆಡಿ ಇಲ್ಲ, ನಾವು ಕೇಳಕ್ಕೆ ರೆಡಿ ಇಲ್ಲ. ನೀನು ಯೂಟ್ಯೂಬ್ ಅಪ್ಲೋಡ್ ಮಾಡ್ತಾನಲ್ಲ.
ಹಾಂ, ಕೇಳಿ ಕೇಳಿ, ಹಾಗಾದ್ರೆ ಫೋನ್ ಕಟ್ ಮಾಡಿ, ಫೋನ್ ಕಟ್ ಮಾಡಿ, ಹಾಗಾದ್ರೆ ಫೋನ್ ಕಟ್ ಮಾಡಿ.
ಹಾಂ,
ಈ ನಂಬರ್ ಮ್ಯಾಗ ಕೊಡ್ರಿ.
ಅಲ್ಲ, ಈ ಸರಿ ಸರಿ, ಒಂದು ನಿಮಿಷ ಸರಿ. ನೀನು ವಿಡಿಯೋ ಮಾಡಿಲ್ಲ, ವಿಡಿಯೋ ಅಪ್ಲೋಡ್ ಮಾಡಿಲ್ಲಲ್ಲ?
ಯಾವ ವಿಡಿಯೋ?
ಯಾವುದಾಗ್ಲಿ ನಿನ್ನ ನಂಬರಿಂದ ಅಪ್ಲೋಡ್ ಆಗಿಲ್ಲಲ್ಲ?
ನಂಗೆ ಗೊತ್ತಿಲ್ಲ. ನನ್ನ ನಂಬರಲ್ಲಿ ನನ್ನ ನಂಬರಲ್ಲಿ ವಿಡಿಯೋನೇ ಇಲ್ಲಲ್ಲ.
ಒಂದು ನಿಮಿಷ, ನಾ ಹೇಳೋದನ್ನು ಕರೆಕ್ಟಾಗಿ ಕೇಳು ನೀನೀಗ.
ಹಾಂ ಹಾಂ
ಈ ನನಗೆ ಯಾವ ನಂಬರಿಂದ ವಿಡಿಯೋ ಅಪ್ಲೋಡ್ ಆಗಿದೆ ಆ ನಂಬರ್ ಮೇಲೆ ಕಂಪ್ಲೇಂಟ್ ಕೊಡ್ತೇವೆ.
ಹಾಂ, ಕೊಡಿ ಕೊಡಿ, ಡೈರೆಕ್ಟಾಗಿ ಕೊಡಿ, ಧೈರ್ಯದಲ್ಲಿ ಕೊಡಿ, ಸರಿನಾ?
ಹಾಂ ಹಾಂ ಆಯ್ತು ಬಿಡು. ಹಾಂ ಆಯಿತು, ಕೊಡೋಣ ಬಿಡು. ಮೇಡಮರೇ ಫೋನ್ ಹಚ್ಚಿರಿ,
ಹಾಂ.
ಈಗ ನೀವು ಹಾಂ
ಫೋನ್ ಹಚ್ಚಿರಿ. ಆಯ್ತು, ನಿಮ್ಮ ಹತ್ರ ಮಾತಾಡ್ಬೇಕು. ಎರಡು ತಲೆ ನಾಲ್ಕು ರಾವ್ ತೆಗ್ದ ಅವನು ಸುಳೆ ಮಗ.
ಹಾಂ ಸರಿ ನೋಡಪ್ಪ, ನಿಮಗೆ ನಿಮ್ಮ ತಾಯಿ ಅದೇನಾ?
ಏ ಮುಚ್ಕೊಂಡು ಬಾಯಿ ಇಡ, ಫೋನ್ ಇಡಲೆ ನೀನು.
ಏ ಅಲ್ಲಲ್ಲ, ಈಗ ನೀವು ಸೂಳೆ ಮಗ ಅಂತ ಹೇಳಿ ನಿಮ್ಮ ತಾಯಿ ಅದೇನಾ?
ಆಯ್ತಾ, ಮುಚ್ಕೊಂಡು ಫೋನ್ ಇಡು.
ಅಲ್ಲ, ನಿಮ್ಮ ತಾಯಿ ಅದೇನಾ? ನಿಮ್ಮ ತಾಯಿ ಸೂಳೆನಾ?
ಆಯ್ತಾ? ಹಾಂ, ಟೆಕ್ನಿಕಲ್ ಹೋಗ್ತೀನಿ, ಕೆಲಸ ಮಾಡಿಲ್ಲ.
ಏ ಇಲ್ಲಿ ಕೇಳ, ಇಲ್ಲಿ ಕೇಳ ಮಗನೇ. ಏ ಸರ್ ಇಲ್ಲಿ ಕೇಳಿ
ನಮ್ಮ ತಾಯಿ ಇಂಥ
ಆಯ್ತಾ, ಬಾ.
ಸರ್, ಸರ್ ಇಲ್ಲಿ ಕೇಳಿ, ನಿಮ್ಮ ತಾಯಿ ಸೂಳೆನಾ?
10 ಲಕ್ಷ ಲೋನ್ ತಗೊಂಡಿದ್ದೀವಿ ನಾವು.
ಅಯ್ಯೋ ದೇವರೇ, ನಿಮ್ಮ ತಾಯಿ ಸೂಳೆನಮ್ಮ?
ಏ
ಸರ್ ಹೇಳಿ ಸರ್ ಮೊದಲು.
ಮಗನ ಹೋಯ್ತಂದು.
ಈಗ ನೋಡಿ.